ಹಲೋ ಎವ್ರಿವನ್, ಇವತ್ತು ನಾವು ಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ಕಲಿಯೋಣ. ಅಂದರೆ ಭಾಗಲಬ್ಧ ಸಂಖ್ಯೆ ಅಂತಂದರೆ ರ್ಯಾಷನಲ್ ನಂಬರ್ಸ್, ಹೌದಾ? ಇದಕ್ಕಿಂತ ಮುಂಚೆ ನಾವು ಸ್ವಾಭಾವಿಕ ಸಂಖ್ಯೆ ಸ್ವಾಭಾವಿಕ ಸಂಖ್ಯೆಗಳಂತಂದರೆ ಏನಪ್ಪ ಅಂತಂದರೆ ಎಣಿಕೆಗೆ ಬರುವ ಎಲ್ಲ ಎಣಿಕೆಗೆ ಬರುವ ಎಣಿಕೆಗೆ ಬರುವ ಎಲ್ಲ ಅಂತ ಸಂಖ್ಯೆಗಳನ್ನು ಸ್ವಾಭಾವಿಕ ಸಂಖ್ಯೆಗಳು ಎನ್ನುವರು. ಎಣಿಕೆಗೆ ಬರುವ ಎಲ್ಲ ಸಂಖ್ಯೆಗಳನ್ನು ಸ್ವಾಭಾವಿಕ ಸಂಖ್ಯೆ ಎನ್ನುವರು, ಹೌದಾ? ಇದನ್ನು ಇಂಗ್ಲೀಷ್ನಲ್ಲಿ ನಾವು ನ್ಯಾಚುರಲ್ ನಂಬರ್ಸ್ ಅಂತೀವಿ. ಇದನ್ನು ನಾವು ಯಾವ ಅಕ್ಷರದಿಂದ ಗುರುತಿಸುತ್ತೇವೆ? ಎನ್, ಕ್ಯಾಪಿಟಲ್ ಎನ್, ಹೌದಾ? ಇದು ಒಂದರಿಂದ ಅಂದರೆ ಎಣಿಕೆಗೆ ಬರುವ ಎಲ್ಲ ಸಂಖ್ಯೆಗಳನ್ನು ಸ್ವಾಭಾವಿಕ ಸಂಖ್ಯೆಗಳು ಎನ್ನುವರು. One two three four up to infinity, ಹೌದಾ? ಹಾಗೆ ಸೆಕೆಂಡ್ ಏನಪ್ಪ ಅಂತಂದರೆ ಪೂರ್ಣ ಸಂಖ್ಯೆಗಳು. ಪೂರ್ಣ ಸಂಖ್ಯೆಗಳು ಅಂದರೆ ಏನು? ಪೂರ್ಣ ಸಂಖ್ಯೆಗಳು ಅಂತಂದರೆ ಸೊನ್ನೆಗಳನ್ನು ಒಳಗೊಂಡ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳನ್ನು ಪೂರ್ಣ ಸಂಖ್ಯೆಗಳು ಎಂದು ಕರೆಯುತ್ತೇವೆ, ಹೌದಾ? ಪೂರ್ಣ ಸಂಖ್ಯೆಗಳು ಪೂರ್ಣ ಸಂಖ್ಯೆಗಳು ಅಂದರೆ ಏನು? ಸೊನ್ನೆಗಳನ್ನು ಸೊನ್ನೆಯನ್ನು ಒಳಗೊಂಡ ಒಳಗೊಂಡ ಎಲ್ಲ ಸ್ವಾಭಾವಿಕ ಸಂಖ್ಯೆಗಳನ್ನು ಎಲ್ಲ ಸ್ವಾಭಾವಿಕ ಸಂಖ್ಯೆಗಳನ್ನು ಪೂರ್ಣ ಸಂಖ್ಯೆ ಎಂದು ಕರೆಯುತ್ತೇವೆ. ಹೌದಾ? ಪೂರ್ಣ ಸಂಖ್ಯೆಯನ್ನು ಯಾವ ಒಂದು ಅಕ್ಷರದಿಂದ ಗುರುತಿಸುತ್ತೇವೆ? ಡಬ್ಲು ಡಬ್ಲು, ಹೌದಾ? ಅಂದರೆ ಹೋಲ್ ನಂಬರ್ಸ್. ಪೂರ್ಣ ಸಂಖ್ಯೆ ಅಂದರೆ ಏನು? Whole numbers. W zero one two three four five up to infinity, ಹೌದಾ? ಹಾಗೆ ಥರ್ಡ್ ಒನ್ ಏನಂತಂದರೆ ಪೂರ್ಣಾಂಕಗಳು. ಪೂರ್ಣಾಂಕಗಳು ನೋಡಿ, ಈ ಪೂರ್ಣಾಂಕಗಳಂತಂದರೆ ಸೊನ್ನೆಯನ್ನು ಒಳಗೊಂಡ ಧನ ಮತ್ತು ಋಣ ಸಂಖ್ಯೆಗಳ ಸಮೂಹವನ್ನು ಪೂರ್ಣ ಪೂರ್ಣಾಂಕಗಳು ಎಂದು ಕರೆಯುತ್ತೇವೆ. ಪೂರ್ಣಾಂಕಗಳಂದರೆ ಏನಪ್ಪ ಅಂತಂದ್ರೆ ಸೊನ್ನೆಯನ್ನು ಒಳಗೊಂಡ ಸೊನ್ನೆಯನ್ನು ಒಳಗೊಂಡ ಎಲ್ಲ ಧನ ಧನ ಮತ್ತು ಧನ ಅಂದರೆ ಪ್ಲಸ್, ಋಣ ಅಂದರೆ ಮೈನಸ್, ಋಣ ಸಂಖ್ಯೆಗಳನ್ನು ಒಳಗೊಂಡ ಋಣ ಸಂಖ್ಯೆಗಳನ್ನು ಒಳಗೊಂಡ ಒಳಗೊಂಡ ಸಮೂಹವನ್ನು ಏನೆಂದು ಕರೆಯುತ್ತೇವೆ? ಪೂರ್ಣಾಂಕಗಳು. ಹೌದಾ? ನಿಮ್ಗೆ ಆಲ್ರೆಡಿ ಗೊತ್ತಿದೆ ಆ ಗ್ರಾಫ್ ಏನಪ್ಪ ಅಂದರೆ ನೋಡಿ ಇಲ್ಲಿ ಜೀರೋ ಒನ್ ಟೂ ಅಂದರೆ ಪಾಸಿಟಿವ್, ಈ ಸೈಡ್ ಬಂದರೆ ಮೈನಸ್ ಒನ್ ಮೈನಸ್ ಟೂ. ಹೌದಾ? ಹೀಗೆ ಇದನ್ನು ಏನಂತ ಕರೆಯುತ್ತೇವೆ ನಾವು? ಪೂರ್ಣಾಂಕಗಳೆಂದು ಕರೆಯುತ್ತೇವೆ. ಅಂದರೆ ಈಗ ನೋಡಿ ಸೊನ್ನೆ ಇದು ಋಣ ಅಥವಾ ಧನ ಅಂತ ನಿಮ್ಗೆ ಕನ್ಫ್ಯೂಷನ್ ಆಗ್ಬೋದು. ಇದು ಜೀರೋ ಅಂದರೆ ಸೊನ್ನೆವು ಧನವೂ ಅಲ್ಲದ ಋಣವೂ ಅಲ್ಲದ ಏಕೈಕ ಪೂರ್ಣಾಂಕ. ಈ ಸೊನ್ನೆ ಹೋ ಈ ಸೊನ್ನೆ ಇದೆಯಲ್ಲ, ಇದು ಏನು ಈ ಕಡೆ ಧನ ಆಗುತ್ತೋ ಅಥವಾ ಋಣ ಆಗುತ್ತೋ ಅಂತಕ್ಕೆ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಅದೇ ಜೀರೋ ಏನಿದು ಧನವೂ ಅಲ್ಲದ ಋಣವೂ ಅಲ್ಲದ ಇದು ಏಕೈಕ ಪೂರ್ಣಾಂಕ. ಅರ್ಥ ಆಯ್ತಾ? ಸೊನ್ನೆ ಎಂಬುದು ಸೊನ್ನೆ ಇದು ಧನವೂ ಅಲ್ಲದ ಧನವೂ ಅಲ್ಲದ ಮತ್ತು ಋಣವೂ ಅಲ್ಲದ ಏಕೈಕ ಪೂರ್ಣಾಂಕ. ಅರ್ಥ ಆಯ್ತಾ? ಅಂದರೆ ಧನ ಅಂದರೆ ಏನು ನೋಡಿ, ಧನ ಅಂದರೆ ಪಾಸಿಟಿವ್, ಋಣ ಅಂದರೆ ನೆಗೆಟಿವ್. ಇದು ಧನ ಸಂಖ್ಯೆ, ಈ ಕಡೆ ಹೋದರೆ ಋಣ ಸಂಖ್ಯೆ. ಹೌದಾ? ನಿಮ್ಗೆ ಅರ್ಥ ಆಯ್ತಾ ಇದು? ಈಗ ನೆಕ್ಸ್ಟ್ ನೋಡ್ರಿ, ಫೋರ್ತ್ ಅನ್ನು ಯಾವ್ದು ಬರುತ್ತದೆ ಅಂದರೆ ಭಾಗಲಬ್ಧ ಸಂಖ್ಯೆ. ಇದು ನಮಗೆ ಮೇನ್ ಟಾಪಿಕ್. ಹೌದಾ? ಭಾಗಲಬ್ಧ ಸಂಖ್ಯೆಗಳು. ಇವತ್ತು ನಾವು ಕಲಿಯೋದು ಯಾವುದಪ್ಪ ಅಂದ್ರೆ ಭಾಗಲಬ್ಧ ಸಂಖ್ಯೆಗಳು, ಅಂದರೆ ರ್ಯಾಷನಲ್ ನಂಬರ್ಸ್. ರ್ಯಾಷನಲ್ ನಂಬರ್ ಏನಪ್ಪ ಅಂತಂದರೆ ನಿಮ್ಗೆ ಗೊತ್ತಿರ್ಬೋದು. ಭಾಗ ಈಗ ನಾವು ಇಲ್ಲಿ ತನಕ ಏನು ಕಲ್ತೇವೆ? ಸ್ವಾಭಾವಿಕ ಸಂಖ್ಯೆ, ಪೂರ್ಣ ಸಂಖ್ಯೆ ಹಾಗೂ ಪೂರ್ಣಾಂಕಗಳು ಕಲ್ತೇವೆ. ಫೋರ್ತ್ ಒನ್ ಯಾವುದು? ಭಾಗಲಬ್ಧ ಸಂಖ್ಯೆಗಳು. ಇದನ್ನು ನಾವು ಎದರಿಂದ ಗುರುಸ್ತು ಗುರುತಿಸ್ತೇವೆ ಅಂದರೆ P by Q, P by Q. ಅರ್ಥ ಆಯ್ತಾ? ಇದು ಕ್ಯೂ ಏನಪ್ಪ ಅಂತಂದರೆ Q is not equals to zero. ಅರ್ಥ ಆಯ್ತಾ? Q is not equals to zero ಅಂದರೆ ಇದು ಜೀರೋಕ್ಕೆ ಸಮಾನ ಅಲ್ಲ. ಅರ್ಥ ಆಯ್ತಾ? ಈಗ ನೋಡಿರಿ, ಫಾರ್ ಎಕ್ಸಾಂಪಲ್ ಈ ಈ ಅಂಕಿ ಸಂಖ್ಯೆ ಹೆಂಗೆ ಬರುತ್ತದಪ್ಪ ಅಂದರೆ two by three, four by five, six by seven ಈ ಟೈಪ್ ಬರುತ್ತೆ. ಇದರಲ್ಲಿ ಮೈನಸ್ನು ಬರಬಹುದು.
ಇದರಲ್ಲಿ ಮೈನಸ್ನು ಬರ್ಬೋದು, mine one minus one by two, minus three by four ಈ ಟೈಪ್. ಇದರಲ್ಲಿ ಋಣವೂ ಬರುತ್ತದೆ, ಧನವೂ ಬರುತ್ತದೆ. ಆದರೆ ಯಾವ ರೀತಿಯಪ್ಪ ಅಂದರೆ ಪಿ ಬೈ ಕ್ಯೂ ಫಾರ್ಮ್ನಲ್ಲಿ ಬರುತ್ತದೆ. ಅಂದರೆ Q not Q is ನಾ not equals to zero. ಈಗ ನೋಡಿ, ಒಬ್ಬೊಬ್ರು ಕೇಳಬಹುದು, ಸಿಕ್ಸ್ ಇದು ಭಾಗಲಬ್ಧ ಸಂಖ್ಯೆ ಆಗುತ್ತಾ? ಹೌದು, ಸಿಕ್ಸ್ ಎಂಬುದು ಒಂದು ಭಾಗಲಬ್ಧ ಸಂಖ್ಯೆ. ಅಂದರೆ ಇದೊಂದು this is a one ಬ ರ್ಯಾಷನಲ್ ನಂಬರ್ಸ್, ಇದು ಒಂದು ಭಾಗಲಬ್ಧ ಸಂಖ್ಯೆ. ಹೆಂಗಪ್ಪ ಅಂದರೆ ಈಗ six by one, six by one, ಹೌದಾ? ಮತ್ತು ಸಿಕ್ಸ್ ಬೈ ಜೀರೋ ಆಗೋಲ್ಲ, ಯಾಕಂದರೆ Q U is ನಾ Q is not equals to zero, ಹೌದಾ? ಸಿಕ್ಸ್ ಬೈ ಜೀರೋ ಅಂತಂದರೆ ಏನಾಗ್ತದೆ? ಇನ್ಫಿನಿಟಿ ಆಗುತ್ತದೆ, ಹೌದಾ? ಇದು ರ್ಯಾಷನಲ್ ನಂಬರ್ಸ್ ಆಗೋದಿಲ್ಲ. ಅರ್ಥ ಆಯ್ತಾ? ಈಗ two by two by one ಇದು ನ್ಯಾಷನಲ್, ಇದು ಭಾಗಲಬ್ಧ ಸಂಖ್ಯೆ. ಮತ್ತು ಒನ್ ಬೈ ಒನ್ ಇದು ಭಾಗಲಬ್ಧ ಸಂಖ್ಯೆ. ಅರ್ಥ ಆಯ್ತಾ? ಇದು ಭಾಗಲಬ್ಧ ಸಂಖ್ಯೆಗಳು. ಈಗ ಈಗ ನೋಡಿ ಫ್ರೆಂಡ್ಸ್, ಈಗ ಭಾಗಲಬ್ಧ ಸಂಖ್ಯೆಗಳ ಪ್ರಾಪರ್ಟೀಸ್ ಅಂದರೆ ಲಕ್ಷಣಗಳು, ಭಾಗಲಬ್ಧ ಸಂಖ್ಯೆಯ ಲಕ್ಷಣಗಳು. ಇದರಲ್ಲಿ ಮೂರು ತುಂಬ ಇಂಪಾರ್ಟೆಂಟು. ಯಾವುದಪ್ಪ ಅಂತಂದ್ರೆ ಇಂಗ್ಲೀಷ್ನಲ್ಲಿ ನೀವು ಕೇಳಿರ್ಬೋದು closure property, commutative property and associative property ಅಂತ ನೀವು ಕಲ್ತಿರ್ಬೋದು. ಫಸ್ಟ್ ಒನ್ ಕ್ಲೋಸರ್ ಪ್ರಾಪರ್ಟಿ ಅಂದರೆ ಆವೃತ್ತತೆ, ಹೌದಾ? ಆವೃತ್ತತೆ ಬಗ್ಗೆ ನಾವು ಕಲಿಯೋಣ. ಭಾಗಲಬ್ಧ ಸಂಖ್ಯೆಯ ಗುಣಲಕ್ಷಣಗಳು. ಅದರಲ್ಲಿ ಮೊದಲನೆಯದು ಆವೃತ್ತತೆ. ಆವೃತ್ತತೆ ಅಂದರೆ ನೋಡಿ, ಇದರಲ್ಲಿ ಪೂರ್ಣಾಂಕಗಳಾದ ಅಂದರೆ ಪೂರ್ಣಾಂಕಗಳ ಸಂಖ್ಯೆ, ಪೂರ್ಣಾಂಕಗಳು ಯಾವಪ್ಪ ಅಂದರೆ ಸೊನ್ನೆ, ಧನ ಸಂಖ್ಯೆ, ಋಣ ಸಂಖ್ಯೆ ಅಂದರೆ ಧನ ಪೂರ್ಣಾಂಕ ಮತ್ತು ಋಣ ಪೂರ್ಣಾಂಕಗಳೆಲ್ಲವೂ ಸೇರಿ ಪೂರ್ಣಾಂಕ ಆಗ್ತವೆ, ಹೌದಾ? ಇದು ಎಲ್ಲವೂ ಮೂಲ ಕ್ರಿಯೆಗಳಲ್ಲಿ ಭಾಗಲಬ್ಧ ಸಂಖ್ಯೆಗಳಾಗಿ ಪರಿವರ್ತಿಸಬೇಕು. ಯಾವ ರೀತಿಯಪ್ಪ ಅಂತಂದರೆ ಇವೆಲ್ಲವೂ ಯಾ ಪ್ರತಿಯೊಂದು ಸಂಖ್ಯೆ ಅಂಕಿ ಸಂಖ್ಯೆಗಳು ಭಾಗಲಬ್ಧ ಭಾಗಲಬ್ಧ ಸಂಖ್ಯೆ ಆಗುತ್ತದೋ ಇಲ್ಲ ಅಂತ ಎದರಲ್ಲಿ ಮೂಲ ಕ್ರಿಯೆಗಳಲ್ಲಿ ನಿಮ್ಗೆ ಗೊತ್ತಿರ್ಬೋದು. ಮೂಲ ಕ್ರಿಯೆಗಳು ಯಾವ್ಯಾವು? ಸಂಕಲನ, ವ್ಯವಕಲನ, ಗುಣಾಕಾರ ಮತ್ತು ಭಾಗಾಕಾರ, ಹೌದಾ? ನೋಡಿ, ಯಾವುದೇ ಯಾವುದೇ ಒಂದು ಅಂಕಿ ಸಂಖ್ಯೆ ತಗೋರಿ, ಪೂರ್ಣಾಂಕ ಸಂಖ್ಯೆ ತಗೋರಿ ಅಥವಾ ಋಣ ಪೂರ್ಣಾಂಕ ಸಂಖ್ಯೆ ತಗೋರಿ, ಹೌದಾ? ಯಾವುದೇ ಸೊನ್ನೆ ಹಿಡಿದು ಅಂದರೆ ನ್ಯಾಷನಲ್ ನಂಬರ್ ತಗೋರಿ, ಹೋ ಹೋಲ್ ನಂಬರ್ ತಗೋರಿ, ಯಾವುದೇ ಒಂದು ಇಂಟಿಜರ್ಸ್ನ ತಗೋರಿ, ಅದು ಭಾಗಲಬ್ಧ ಸಂಖ್ಯೆ ಆಗುತ್ತದೆ ಇಲ್ಲ ಅಂತ ನಾವು ಫೈಂಡ್ ಔಟ್ ಮಾಡಬೇಕು, ಹೌದಾ? ಆವೃತ್ತತೆಯಲ್ಲಿ ಮ ಅಂದರೆ ಎಲ್ಲ ಮೂಲ ಕ್ರಿಯೆಗಳಲ್ಲಿ ಭಾಗಲಬ್ಧ ಭಾಗಲಬ್ಧ ಸಂಖ್ಯೆ ಆಗುತ್ತದೆ ಇಲ್ಲ ಅಂತ ನಾವು ಕಲಿಯಬೇಕು. ಏನಂದರೆ ಮೊದಲನೆಯದು ಸಂಕಲನ. ಸಂಕಲನ ಸಂಕಲನ ಎರಡನೇದು ವ್ಯವಕಲನ, ಮೂರನೇದು ಗುಣಾಕಾರ, ನಾಲ್ಕನೇದು ಭಾಗಾಕಾರ. ಈಗ ಯಾವುದೇ ಒಂದು ಅಂಕಿ ಸಂಖ್ಯೆ ತಗೊಳ್ಳಿ, ಭಾಗಲಬ್ಧ ಸಂಖ್ಯೆಗಳನ್ನೇ ತಗೋಬಹುದು ಯಾವುದೇ. ಅಥವಾ ನೋಡಿ ಇಲ್ಲಿ ಟೂ ಬೈ ತ್ರೀ ಅಥವಾ ತ್ರೀ ಬೈ ಫೋರ್, ಯಾವುದೇ ಸಂಖ್ಯೆಗಳನ್ನು ತಗೊಳ್ಳಿ. ಇದನ್ನು ನಾವು ಸಂಕಲನದಲ್ಲಿ ಮಾಡ್ಬೋದು. ನೋಡಿ, two by three plus three by four, ಹೌದಾ? ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು. ನಾಲ್ಕು ಎರಡಲೆ ಆರು ಪ್ಲಸ್ ಮೂರು ಮೂರಲೆ ಒಂಬತ್ತು ಡಿವೈಡೆಡ್ ಬೈ ನಾಲ್ಕು ಮೂರಲೆ ಹನ್ನೆರಡು, ಹೌದಾ? ಒಂಬತ್ತು ಆರು ಹದಿನೈದು ಡಿವೈಡೆಡ್ ಬೈ ಟ್ವೆಲ್, ಹೌದಾ? ಇದು ಏನಾಗುತ್ತದೆ? ಭಾಗಲಬ್ಧ ಸಂಖ್ಯೆ ಆಗುತ್ತದೆ, ಹೌದಾ? ಇದು ಒಂದು ಭಾಗಲಬ್ಧ ಸಂಖ್ಯೆ. ಇದನ್ನು ನಾವು ಈ ರೀತಿಯೂ ಬ ಬರಿಬಹುದು. ಮೂರೈದಲೇ ಮೂರ್ನಾಲ್ಕಲೆ ಫೈವ್ ಬೈ ಫೋರ್ನು ಅಂತ ಬರಿಬೋದು. ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರುತ್ತದೆ, ಹೌದಾ? ಹಾಗೆ ವ್ಯವಕಲನ, ಇದೇ ಇದೇ ಒಂದು ಎರಡು ಅಂಕಿ ಸಂಖ್ಯೆಗಳನ್ನು ಇಟ್ಟುಕೊಂಡು ಏನಪ್ಪ ಅಂತಂದರೆ ಭಾಗಲಬ್ಧ ಸಂಖ್ಯೆ ಆಗುತ್ತದೆ ಇಲ್ಲ ಅಂತ ನಾವು ನೋಡೋಣ. ನೋಡಿ ಇಲ್ಲಿ ಇಲ್ಲಿ ಏನು ಪಾಸಿಟಿವ್ ಬಂದಿದೆ, ಹೌದಾ? ಇದು ಸಂಕಲನ ಆಗುತ್ತದೆ. ಹಾಗೆ ಇಲ್ಲಿ ವ್ಯವಕಲನ, ವ್ಯವಕಲನದಲ್ಲಿ ನೋಡಿ ಇದೇ ಒಂದು ಅಂಕಿ ಸಂಖ್ಯೆಯನ್ನು ಇಟ್ಟುಕೊಂಡು ಮಾಡ್ಬೋದು. Two by three minus three by four. ಈಗ ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್, ನಾಲ್ಕು ಎರಡಲೆ ಆರು, ಮೂರು ಮೂರಲೆ ಒಂಬತ್ತು ಡಿವೈಡೆಡ್ ಬೈ ಹನ್ನೆರಡು. ನೋಡಿ ಆರನ್ನ ಒಂಬತ್ತು ಕಡೆ ಮೈನಸ್ ತ್ರೀ ಬೈ ಟ್ವೆಲ್, ಇದೇನಾಗುತ್ತದೆ? ಮೈನಸ್ ಒಂದು ಮೂರು ಒಂದಲೇ ಮೂರು ನಾಲ್ಕಲೆ ಮೈನಸ್ ಒನ್ ಬೈ ಫೋರ್. ಇದು ವ್ಯವಕಲನ. ಇದನ್ನು ಏನು ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತದೆ. ಭಾಗಲಬ್ಧ ಸಂಖ್ಯೆಗಳಿಗೆ ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೇನೆ, ಅದರಲ್ಲಿ ಋಣವು ಪೂ ಋಣ ಪೂರ್ಣಾಂಕ ಮತ್ತು ಧನ ಪೂರ್ಣಾಂಕವು ಬರುತ್ತದೆ, ಹಾಗೆ ಸೊನ್ನೆಯು ಬರುತ್ತದೆ, ಹೌದಾ? ಈಗ ಗುಣಾಕಾರ, ಇದನ್ನು ನಾವು ಗುಣಾಕಾರದಲ್ಲಿ ಮಾಡೋಣ. ನೋಡಿ ಅದೇ ಸಂಖ್ಯೆಗಳನ್ನು ಇಟ್ಕೋಬಹುದು. ಟೂ ಬೈ ತ್ರೀ ಗುಣಾಕಾರ ಇದೆಯಾ, ಇಂಟು ತ್ರೀ ಬೈ ಫೋರ್. ಇದು ನೋಡಿ ಹೆಂಗೆ ಬರ್ತದೆ, ಎರಡು ಮೂರಲೆ ಆರು, ನಾಲ್ಕು ಮೂರಲೆ ಹನ್ನೆರಡು, ಒನ್ ಬೈ ಟೂ, ಹೌದಾ? ಇದು ಏನು ಗುಣಾಕಾರ, ಇದನ್ನು ಒಂದು ಭಾಗಲಬ್ಧ ಸಂಖ್ಯೆ ಆಗುತ್ತದೆ. ಹಾಗೆ ಭಾಗಾಕಾರ, ಭಾಗಾಕಾರ ನೋಡಿ ಇದೇ ಅಂಕಿ ಸಂಖ್ಯೆಗಳನ್ನು ಮತ್ತೆ ಇಟ್ಕೊಂಡ್ಕೆ ಟೂ ಬೈ ತ್ರೀ ಭಾಗಾಕಾರ ತ್ರೀ ಬೈ ಫೋರ್. ಇದನ್ನು ಹೆಂಗೆ ಬರ್ಕೋಬಹುದು ನಾವು? ಟೂ ಬೈ ತ್ರೀ ಇಂಟು ಅಂದರೆ ಡಿವಿಷನ್ ಇದ್ದಿದ್ದು ನಾವು ಮಲ್ಟಿಪ್ಲಿಕೇಶನ್ ಆಗಿ ಕನ್ವರ್ಟ್ ಮಾಡ್ಕೋಬೇಕಂತಂದ್ರೆ ಇಲ್ಲಿ ಏನಾಗುತ್ತದೆ? ಫೋರ್ ಬೈ ತ್ರೀ ಆಗುತ್ತದೆ. ಅಂದರೆ ತೆಳಗಿದ್ದದ್ದು ಮೇಗೆ ಹೋಗುತ್ತದೆ, ಫೋರ್ ಬೈ ತ್ರೀ. ನೋಡಿ ಇಲ್ಲಿ ಎರಡು ಮೂರು two by three into four by three ಅಂದರೆ ನಾಲ್ಕು ಎರಡಲೆ ಆರು, ಮೂರು ಮೂರಲೆ ಒಂಬತ್ತು, ಹೌದಾ? Three two by three two by three ಇದೇನು ಟೂ ಬೈ ತ್ರೀ. ಇದು ಒಂದು ಏನಾಗುತ್ತದೆ? ಭಾಗಲಬ್ಧ ಸಂಖ್ಯೆ ಆಗುತ್ತದೆ. ಅಂದರೆ ಆವೃತ್ತತೆ, ಆವೃತ್ತತೆಯಲ್ಲಿ ಎಲ್ಲ ಮೂಲ ಕ್ರಿಯೆಗಳು ಏನಾಗುತ್ತದೆ? ಭಾಗಲಬ್ಧ ಸಂಖ್ಯೆಯಾಗಿ ಪರಿವರ್ತನೆ ಆಗುತ್ತದೆ. ಸಾರಿ, ಭಾಗಲಬ್ಧ ಸಂಖ್ಯೆಗಳು ಎಲ್ಲವೂ ಆವೃತ್ತತೆ ಆಗುತ್ತದೆ. ಅರ್ಥ ಆಯ್ತಾ? ಸಾರಿ ಸಾರಿ ಅಂದರೆ ಆವೃತ್ತತೆಯಲ್ಲಿ ಎಲ್ಲ ಮೂಲ ಕ್ರಿಯೆಗಳು ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಇವು ಎಲ್ಲವೂ ಈ ಎಲ್ಲ ಸಂಖ್ಯೆಯಲ್ಲಿ ಭಾಗಲಬ್ಧ ಸಂಖ್ಯೆಯಾಗಿ ಆಗುತ್ತದೆ.
ನೋಡಿ, ಇಲ್ಲಿ ಆವೃತತೆಯಲ್ಲಿ ಅಂದರೆ ಭಾಗಲಬ್ಧ ಸಂಖ್ಯೆ ಗುಣ ಗುಣಲಕ್ಷಣದಲ್ಲಿ ಆವೃತತೆಯಲ್ಲಿ ಸಂಕಲನವು ಒಂದು ಆವೃತತೆಯಾಗಿದೆ, ವ್ಯವಕಲನವು ಆವೃತತೆಯಾಗಿದೆ, ಗುಣಾಕಾರದಲ್ಲಿನೂ ಆವೃತತೆಯಾಗಿದೆ, ಹಾಗೆ ಭಾಗಾಕಾರವು ಒಂದು ಆವೃತತೆಯಾಗಿದೆ. ನೋಡಿ, ಇವೆಲ್ಲ ಪಿ ಬೈ ಕ್ಯೂ ಫಾರ್ಮ್ನಲ್ಲಿ ಬಂದಿದೆ. ಅದರಲ್ಲಿ ಧನ ಪೂರ್ಣಾಂಕನೂ ಬಂದಿದೆ, ಋಣ ಪೂರ್ಣಾಂಕನೂ ಬಂದಿದೆ. ಹೌದಾ? ಅಂದರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಭಾಗಲಬ್ಧ ಸಂಖ್ಯೆಗಳಲ್ಲಿ ಧನವೂ ಬರುತ್ತದೆ ಹಾಗೂ ಋಣವೂ ಬರುತ್ತದೆ ಮತ್ತು ಸೊನ್ನೆಯೂ ಬರುತ್ತದೆ. ಇವೆಲ್ಲವನ್ನು ಸೇರೇನಾಗುತ್ತೆ, ಭಾಗಲಬ್ಧ ಸಂಖ್ಯೆ ಆಗುತ್ತದೆ. ಅರ್ಥ ಆಯ್ತಾ? ಈಗ ಎರಡನೇ ಗುಣಲಕ್ಷಣ ಯಾವುದಪ್ಪ ಅಂತಂದರೆ ಪರಿವರ್ತನೀಯತೆ. ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಇದನ್ನು ಕಮ್ಯುಟೇಟಿವ್ ಲಾ ಅಂತ ಕರೀತೇವೆ. ಅದು ಯಾವ ರೀತಿಯಪ್ಪ ಅಂದರೆ A plus B is equal to B plus A ಎಂಬ ಒಂದು ಫಾರ್ಮ್ನಲ್ಲಿ ಇರುತ್ತದೆ. ಹೌದಾ? ಪರಿವರ್ತನೀಯತೆ ಇದು ನೋಡಿ, ಇಲ್ಲಿ ಮೂಲ ಕ್ರಿಯೆಗಳ ಎಲ್ಲ ಮೂಲ ಕ್ರಿಯೆಗಳು ಅಂದರೆ ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಇವು ಎಲ್ಲವೂ ಒಂದು ಮೂಲ ಕ್ರಿಯೆಗಳು ಪರಿವರ್ತನೀಯತೆ ಆಗುತ್ತದೆ ಇಲ್ಲ ಅಂತ ನಾವು ಫೈಂಡ್ ಔಟ್ ಮಾಡಬೇಕು. ಇದರಲ್ಲಿಯೂ ಸಹ ಹಾಗೆ ಬರ್ಕೋಬೇಕು. ನೋಡಿ, ಸಂಕಲನ ಈ ಒಂದು ಮೂಲ ಕ್ರಿಯೆಯಲ್ಲಿ ಪರಿವರ್ತನೀಯತೆ ಆತದೋ ಇಲ್ಲ ಅಂತ ನಾವು ನೋಡಬೇಕು. ಯಾವುದೇ ಒಂದು ಅಂಕಿ ಸಂಖ್ಯೆಯನ್ನು ತೆಗೆದುಕೊಳ್ಳಿ. For example four by five plus two by three. ಹೌದಾ? ಇದನ್ನು ನಾವು ಯಾವ ಫಾರ್ಮ್ನಲ್ಲಿ ಬರ್ಕೋಬಹುದು? ಈಗ ನೋಡಿ, four by five comma two by three. ಹೌದಾ? ಇವೆರಡು ಏನು ಭಾಗಲಬ್ಧ ಸಂಖ್ಯೆಗಳು. ಇದನ್ನು ನಾವು A plus B is equal to B plus A ಎಂಬ ಒಂದು ಫಾರ್ಮ್ನಲ್ಲಿ ನಾವು ಬರ್ಕೋಬೇಕು. Four by five plus two by three. ಹೌದಾ? ಇದನ್ನು ನಾವು two by three plus four by five ಇದನ್ನು ನಾವು ಸಿಂಪ್ಲಿಫಿಕೇಷನ್ ಮಾಡಬೇಕು. ಅಂದರೆ ನೋಡಿ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಇದನ್ನು four into three twelve plus ಹತ್ತು ಡಿವೈಡೆಡ್ ಬೈ ಫಿಫ್ಟೀನ್. ಹೌದಾ? ಇದನ್ನು ಹಾಗೇನೆ ಐದೆರಡು ಹತ್ತು ಪ್ಲಸ್ ನಾಲ್ಕು ಮೂರಲೆ ಹನ್ನೆರಡು, ಐದು ಮೂರಲೆ ಹದಿನೈದು. ನೋಡಿ, ಇಪ್ಪ ಮೂವತ್ತೆರಡು ಸಾರಿ ಇಪ್ಪತ್ತೆರಡು ಡಿವೈಡೆಡ್ ಬೈ ಹದಿನೈದು is equal to ಇಪ್ಪತ್ತೆರಡು ಡಿವೈಡೆಡ್ ಬೈ ಹದಿನೈದು. ಹೌದು, ಸೇಮ್ ಬಂತ ಆನ್ಸರ್. ಈ ಸೈಡ್ ಎ ಪ್ಲಸ್ ಬಿ ಫಾರ್ಮ್ನಲ್ಲಿನೂ twenty two divided by fifteen ಬಂದಿದೆ, ಬಿ ಪ್ಲಸ್ ಎ ಫಾರ್ಮ್ನಲ್ಲಿನೂ twenty two divided by fifteen ಬಂದಿದೆ. ಅಂದರೆ ಈ ಸಂಕಲನ ಎಂಬ ಒಂದು ಮೂಲಕ್ರಿಯೆಯು ಪರಿವರ್ತನೀಯತೆ ಆಗಿದೆ. ಅಂದರೆ ಇದು ಪರಿವರ್ತನೀಯತೆ. ಹೌದಾ? ಹಾಗೆಯೇ ಹಾಗೆಯೇ ಈಗ ಎರಡನೆಯದು ಯಾವುದು? ವ್ಯವಕಲನದಲ್ಲಿ ಪರಿವರ್ತನೀಯತೆ ಆಗುತ್ತದೆ ಇಲ್ಲ ಅಂತ ನಾವು ನೋಡ್ಕೋಬೇಕು. ವ್ಯವಕಲನ ನೋಡಿ, ಸೇಮ್ ಸೇ ಸೇಮ್ ನಂಬರ್ ತಗೋರಿ. Four by five comma two by three, four by five comma two by three. ಇಲ್ಲಿ ಯಾವ ಫಾರ್ಮ್ದಲ್ಲಿ ಇರುತ್ತದೆ ಅಂದರೆ A minus B is equal to B minus A, ಹೌದಾ? ಇದೇ ಫಾರ್ಮ್ನಲ್ಲಿ ನಾವು ಈ ಸಂಖ್ಯೆಗಳನ್ನು ಬರ್ಕೊಳ್ಳೋಣ. Four by five minus two by three is equal to two by three minus four by five, ಹೌದಾ? ಇದನ್ನು ನೋಡಿ, ಇದನ್ನು ಸಿಂಪ್ಲಿಕೇಶನ್ ಮಾಡಿ. ನಾಲ್ಕು ಮೂರಲೆ ಹನ್ನೆರಡು ಮೈನಸ್ ಐದೆರಡಲೆ ಹತ್ತು ಡಿವೈಡೆಡ್ ಬೈ ಐದು ಮೂರಲೆ ಹದಿನೈದು is equal to ಐದೆರಡಲೆ ಹತ್ತು ಮೈನಸ್ ನಾಲ್ಕು ಮೂರಲೆ ಹನ್ನೆರಡು ಡಿವೈಡೆಡ್ ಬೈ ಇದೇನು ಐದು ಮೂರಲೆ ಹದಿನೈದು, ಹೌದಾ? ಇಲ್ಲಿ ಬರಿತೇನೆ ನೋಡಿ ಫ್ರೆಂಡ್ಸ್. ನೋಡಿ, ಹನ್ನೆರಡದಾಗ ಹತ್ತು ತೆಗೆದ್ರೆ ಎರಡು ಡಿವೈಡೆಡ್ ಬೈ ಹದಿನೈದು is equal to ಹತ್ತರನಾಗ minus twelve ಅಂದರೆ minus two divided by fifteen. ಇದು ಪರಿವರ್ತನೀಯತೆ ಆಗೋದಿಲ್ಲ, ಯಾಕಂತಂದರೆ ಇಲ್ಲಿ ಸೇಮ್ ಬಂದಿಲ್ಲ ಆನ್ಸರ್. ಎ ಮೈನಸ್ ಬಿ ಎದಲ್ಲಿ ಟೂ ಬೈ ಫಿಫ್ಟೀನ್ ಬಂದಿದೆ, ಬಿ ಮೈನಸ್ ಎದಲ್ಲಿ ಮೈನಸ್ ಟೂ ಬೈ ಫಿಫ್ಟೀನ್ ಬಂದಿದೆ. ಇದು ಪರಿವರ್ತನೀಯತೆ ಅಲ್ಲ, ಇದು ಪರಿವರ್ತನೀಯತೆ ಅಲ್ಲ ಅಲ್ಲ ಗೊತ್ತಾಯ್ತಾ? ಯಾಕಂದರೆ ಇಲ್ಲಿ ಸೇಮ್ ಬರಬೇಕು. ಅವ್ರು ಆಲ್ರೆಡಿ ಏನು ಕೊಟ್ಟಿದ್ದಾರೆ ವ್ಯವಕಲನದಲ್ಲಿ, A minus B is equal to B minus A, ಹೌದಾ? ಆದರೆ ಇಲ್ಲಿ ಬಂದಿಲ್ಲ ಸೇಮ್, ಇಲ್ಲಿ ಪಾಸಿಟಿವ್ ಬಂದಿದೆ, ಇಲ್ಲಿ ನೆಗೆಟಿವ್ ಬಂದಿದೆ. ಹಾಗಾಗಿ ಇದು ಪರಿವರ್ತನೀಯತೆ ಅಲ್ಲ. ಅರ್ಥ ಆಯ್ತಾ? ಈಗ ಮೂರನೆಯದು ಗುಣಾಕಾರ.